ಒಂದು ಕೆಲಸ ಮಾಡಬೇಕು ಅನ್ಕೊಂಡಿರ್ತೀರಾ, ಬಟ್ ಅದನ್ನ ನಾವು ಮುಂದೆ ಮುಂದೆ ಹಾಕೊಂಡು ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ಆಮೇಲೆ ಮಾಡೋಣ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡೋಣ ಅಂತ ಯಾರೆಲ್ಲ ಮಾಡ್ತಾ ಇದ್ದೀರಾ, ಇದನ್ನೇ ಪ್ರೊಕ್ಯಾಸ್ಟಿನೇಷನ್ ಅಂತ ಹೇಳ್ತಾರೆ. ಏನಿದು ಪ್ರೊಕ್ಯಾಸ್ಟಿನೇಷನ್ ಅಂದ್ರೆ, ನಾವು ಯಾವಾಗಲೂ ಅಷ್ಟೇ ಲೇಸಿನೆಸ್ ಫೀಲ್ ಮಾಡೋದಾಗ್ಲಿ, ಮತ್ತೆ ಮಾಡೋಣ ಅಂತ ಅದನ್ನ ಪ್ರೊಲಾಂಗ್ ಮಾಡ್ತಾ ಹೋಗೋದೇ ಪ್ರೊಕ್ಯಾಸ್ಟಿನೇಷನ್. ಏನು ಇದರ ಮೈನ್ ರೀಸನ್ಸ್ ಏನು, ಯಾಕೆ ನಾವು ಪ್ರೊಕ್ಯಾಸ್ಟಿನೇಟಿಂಗ್ ಆಗಿರ್ತೀವಿ ಅಂದಾಗ, ನಮಗೆ ಲ್ಯಾಕ್ ಆಫ್ ಮೋಟಿವೇಶನ್ ಸಿಗ್ತಾ ಇರಲ್ಲ. ಪ್ರತಿಯೊಂದು ದಿನನೂ ನಾವು ಇದೇ ಅಲ್ವಾ ಮಾಡೋದು, ಇವತ್ತು ಹೋಗ್ಲಿ ಬಿಡು, ನಾಳೆ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳೋದಾಗ್ಲಿ, ನಮ್ ಪದೇ ಪದೇ ಇದೇ ಕೆಲಸ ಮಾಡ್ತಾ ಇರ್ತೀವಲ್ವಾ, ಆಯ್ತು ಬಿಡು ಅಂತ ಹೇಳೋದಾಗ್ಲಿ, ಇದು ಲ್ಯಾಕ್ ಆಫ್ ಮೋಟಿವೇಶನ್ ಇಂದ ಆಗುತ್ತೆ. ಮತ್ತೆ ಪರ್ಫೆಕ್ಷನಿಸ್ಟ್, ನಾವು ಪ್ರತಿಯೊಂದು ಪರ್ಫೆಕ್ಟ್ ಆಗಿ ಮಾಡ್ಬೇಕೇನೋ, ಇಲ್ಲಾಂದ್ರೆ ಮಿಸ್ಟೇಕ್ ಆಗ್ಬಿಡುತ್ತೆ ಅಂತ ಹೇಳೋದಾದ್ರೆ, ನಾವು ಯಾವಾಗ್ಲೂ ಅಷ್ಟೇ ಪರ್ಫೆಕ್ಟ್ ಆಗಿರೋದೇನೋ ಅವಶ್ಯಕತೆ ಇಲ್ಲ. ನಾವು ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವೇ ಪರ್ಫೆಕ್ಷನ್ ಆಗ್ತಾ ಹೋಗ್ತೀವಿ. ಎಷ್ಟೊಂದು ಮಿಸ್ಟೇಕ್ಸ್ ಮಾಡಿದ್ಮೇಲೆ ನಾವು ಪರ್ಫೆಕ್ಟ್ ಆಗೋದು. ಅದನ್ನ ನಾವು ಫಸ್ಟ್ ಮೈಂಡಲ್ಲಿ ಇಟ್ಕೊಂಡಾಗ ನಮ್ಮ ಕೆಲಸ ಫಾಸ್ಟ್ ಆಗಿ ಆಗ್ತಾ ಹೋಗುತ್ತೆ. ಮತ್ತೆ ಗಾಬರಿ ಪಟ್ಕೊಬಿಡೋದು, ಫಸ್ಟಲ್ಲೇ ನಾವು ಸ್ಟಾರ್ಟಿಂಗ್ ಅಲ್ಲೇ ಗಾಬರಿ ಆಗ್ಬಿಡ್ತೀವಿ, ಕೆಲಸ ಆಗುತ್ತೋ ಇಲ್ವೋ, ಇದು ಬೇಗ ಮುಗ್ಸಕ್ ಆಗುತ್ತೋ ಇಲ್ವೋ, ಸೊ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಮಾಡೋಣ ಅಂತ ಹೇಳ್ತಾ ಇರೋದು. ಇದೆಲ್ಲ ರೀಸನ್ಸು ನಮಗೆ ಪ್ರೊಕ್ಯಾಸ್ಟಿನೇಷನ್ಗೆ ದಾರಿ ಆಗ್ತಾ ಹೋಗುತ್ತೆ. ಇದು ಹೇಗೆ ನಾವು ಇದನ್ನ ಕಮ್ಮಿ ಮಾಡ್ಕೊಳೋದು, ಹೇಗೆ ನಮ್ ಪ್ರೊಡಕ್ಟಿವ್ ಆಗಿರೋದು, ಹೇಗೆ ನಮ್ಮ ಕೆಲಸಗಳನ್ನೆಲ್ಲ ನಾವು ಫಾಸ್ಟ್ ಆಗಿ ಮಾಡ್ಕೊಳೋದು ಅಂದ್ರೆ, ಇಲ್ಲಿ ಒಂದು 10+2 × 5 ರೂಲ್ ಇದೆ. ಇದು ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್. ದೊಡ್ಡ ದೊಡ್ಡವರೆಲ್ಲ ಈ ರೂಲ್ ನ ಫಾಲೋ ಮಾಡ್ತಾರೆ. ನೀವು ಇವತ್ತಿಂದಾನೇ ಫಾಲೋ ಮಾಡಿ. ಇನ್ನು ನನ್ನ ಚಾನಲ್ ಯಾರಾದ್ರೂ ಫಾಲೋ ಮಾಡ್ದಿರಾ ನೋಡ್ತಾ ಇದ್ರೆ ಇನ್ನಷ್ಟು ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ ಫಾಲೋ ಮಾಡ್ಕೋಬಹುದು. ಏನಿದು 10+2 × 5 ರೂಲ್ ಅಂತೀರಾ? 10 minutes of your time, 1 hour ಅಲ್ಲಿ ಈ 10 ಮಿನಿಟ್ಸ್ ನ ನೀವು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡ್ಕೊಂಡು 2 ಮಿನಿಟ್ಸ್ ರೆಸ್ಟ್ ತಗೊಳೋದು. 10 ಮಿನಿಟ್ಸ್ ಫಾಸ್ಟ್ ಆಗಿ ವರ್ಕ್ ಮಾಡಿ 2 ಮಿನಿಟ್ಸ್ ರೆಸ್ಟ್ ತಗೊಂಡು ಇದು 1 ಅವರ್ ಅಲ್ಲಿ 5 ಟೈಮ್ಸ್ ಅದನ್ನೇ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರೋದೇ 10+2 × 5. ನೀವು 5 ಟೈಮ್ಸ್ ಕಂಟಿನ್ಯೂಸ್ ಆಗಿ ಅದನ್ನೇ ಫಾಲೋ ಮಾಡಿದಾಗ ಈ 10 + 2 12, 12 × 5 ಆಯ್ತಲ್ವಾ 60 ಮಿನಿಟ್ಸ್. ಇದನ್ನ ನೀವು ಕರೆಕ್ಟ್ ಆಗಿ 10+2 × 5 ರೂಲ್ ನ ಫಾಲೋ ಮಾಡಿದಾಗ ನಿಮ್ಮ 1 ಅವರ್ ಅಲ್ಲಿ ನೀವು ಎಷ್ಟು ಪ್ರೊಡಕ್ಟಿವ್ ಆಗಿ ಎಷ್ಟು ಕೆಲಸಗಳು ಮುಗಿಸ್ಬೋದು ಅಂದ್ರೆ, you can see, ನೀವು 48 ಡೇಸ್ ಇದನ್ನ ಪ್ರಾಕ್ಟೀಸ್ ಮಾಡಿ, you can see a changes. ನೀವು ಇದೇ ಟೈಮಿಂಗ್ ಅಂತ ಇವಾಗ 10 to 11 ನಾನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ ಪ್ರತಿಯೊಂದು ದಿನನೂ ಅದೇ ಟೈಮಿಂಗ್ಸ್ ಆ ಕೆಲಸ ಸ್ಟಾರ್ಟ್ ಮಾಡಿ ಈ 10+2 × 5 ರೂಲ್ ನ ಅಪ್ಲೈ ಮಾಡ್ತಾ ಹೋಗಿ, you can see a tremendous changes. Even ಇದು ನಿಮ್ಮ ಮಕ್ಕಳು ಕೂಡ ಯೂಸ್ ಮಾಡ್ತಾ ಹೋಗ್ಬೋದು. Because ಇವಾಗ ಏನಾದರೂ ಅವರು ಓದ್ಕೋಬೇಕಂದಾಗ 6 to 7 timings ಅಂತ ಇಟ್ಟಾಗ ಆ 6 to 7 ಅಲ್ಲಿ ಈ ತರ ಪ್ರಾಕ್ಟೀಸ್ ಮಾಡಿಸ್ತಾ ಹೋಗಿ ಅವರು ಇದನ್ನ ಈಸಿಯಾಗಿ ಅಳವಡಿಸ್ಕೊಂತಾ ಇರ್ತಾರೆ. ಇನ್ನು.